ಅರಳು ಪ್ರತಿಭೆ, ಇದು ಬಾಲ ಸಾಧಕರ ಕಥೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಶೇಷ ಚಾನೆಲ್ ಅರ್ಪಿಸುವ ಅರಳು ಪ್ರತಿಭೆ ಅಂಕಣದಲ್ಲಿ ಈ ಬಾರಿ ಪರಿಚಯಿಸುವ ಬಹುಮುಖಿ ಪ್ರತಿಭೆ ಸ್ಕಂದ ಸಿ.ಎಸ್. katukukke. Kasaragod ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಸಣ್ಣ ಗ್ರಾಮವಾದ ಕಾಟುಕುಕ್ಕೆಯ ಚಂದ್ರಹಾಸ ಮತ್ತು ಸಹನ ಎಂಬ ಶಿಕ್ಷಕ ದಂಪತಿಗಳ ಸುಪುತ್ರನಾದ ಈತ ಯಕ್ಷಗಾನ ವೇಷ, ಹಿಮ್ಮೇಳವಾದನ, ತಬಲವಾದನ ಜೊತೆಗೆ ಕಥೆ, ಕವನದ ಸಾಹಿತ್ಯ ಆಸಕ್ತಿಯ ಪ್ರತಿಭಾನ್ವಿತ. ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನದಲ್ಲಿ ಅತೀವ ಆಸಕ್ತಿಯನ್ನು ಹೊಂದಿದ ಈತ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಟ್ಯಗುರು ಸಬ್ಬಣಕೋಡಿ ರಾಮ್ ಭಟ್ಟರ ಪಡ್ರೆ ಚಂದು ಸ್ಮಾರಕ ನಾಟ್ಯ ತರಬೇತಿ ಕೇಂದ್ರದಲ್ಲಿ ನಾಟ್ಯವನ್ನು ಕಲಿತು ಯಕ್ಷರಂಗದಲ್ಲಿ ಮಿಂಚುತ್ತಿರುವ ಪ್ರತಿಭೆಯಾಗಿದ್ದಾನೆ. ಪಠ್ಯ ಚಟುವಟಿಕೆಗಳೊಂದಿಗೆ ಶಾಲಾ ಪಠ್ಯೇತರ ಚಟುವಟಿಕೆಯಾದ ವಿಜ್ಞಾನ ಮೇಳದಲ್ಲಿ, ಉಪಜಿಲ್ಲಾ ಕಲೋತ್ಸವದ ಕಥೆ ಹೇಳುವುದರಲ್ಲಿ, ಕೇರಳ ಜಿಲ್ಲಾ ವಿಜ್ಞಾನೋತ್ಸವದಲ್ಲಿ, ಉಪಜಿಲ್ಲಾ ಮಟ್ಟದ ಕಲೋತ್ಸವದ ಕನ್ನಡ ಭಾಷಣದಲ್ಲಿ ಪ್ರಥಮ, ಕನ್ನಡ ಒಗಟು ಸ್ಪರ್ಧೆಯಲ್ಲಿ ಪ್ರಥಮ, ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ರಸಪ್ರಶ್ನೆಯಲ್ಲಿ ಪ್ರಥಮ, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಮದ್ರಾಸ್ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಹಾಗೂ ಕೇರಳ ರಾಜ್ಯ ಮಟ್ಟದ LSS ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳೊಂದಿಗೆ ಉತ್ತೀರ್ಣನಾಗಿರುತ್ತಾನೆ. ಈ ಬಹುಮುಖಿ ಪ್ರತಿಭಾ ಸಾಧಕನ ಬಾಲ್ಯಕಾಲ ಸಾಧನೆಗಳ ಬಗ್ಗೆ ಇನ್ನಷ್ಟು ಅರಿಯೋಣ ಬನ್ನಿ.
ಇಂದು ನಮ್ಮ ಜೊತೆಗಿದ್ದಾರೆ ಮಂಜೇಶ್ವರ ತಾಲೂಕಿನ ಕಾಟುಕುಕ್ಕೆಯ ಸ್ಕಂದ CH. ಕರಾವಳಿಯ ಗಂಡು ಮೆಟ್ಟಿನ ಕಲೆ ಯಕ್ಷಗಾನ. ಯಕ್ಷಗಾನದ ವಿವಿಧ ಮುಖಗಳೊಂದಿಗೆ ಬಹುಮುಖಿ ಸಾಧಕನಾಗಿ ತನ್ನ ಬಾಲ್ಯಕಾಲ ಸಾಧನೆಯನ್ನು ಮೆರೆಯಿಸುವ ಇವರ ಅನುಭವ ಕಥನವನ್ನು ಬನ್ನಿ ತಿಳಿದುಕೊಳ್ಳೋಣ. ಸ್ಕಂದ CS ಅವರೇ ನಮಸ್ಕಾರ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಗಂಡು ಮೆಟ್ಟಿನ ಕಲೆ ಯಕ್ಷಗಾನದಲ್ಲಿ ತನ್ನ ಬಹುಮುಖಿ ಸಾಧನೆಗಳ ಜೊತೆಗೆ ತಮ್ಮ ಬಾಲ್ಯಕಾಲ ಸಾಧನೆಯನ್ನು ಮೆರೆಸುತ್ತಿರುವಂಥ ನೀವು ನಿಮ್ಮ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಾಗಿ ತಿಳಿಸುವಿರಾ?
ನಮಸ್ಕಾರ, ನನ್ನ ಹೆಸರು ಸ್ಕಂದ ಸಿ.ಎಸ್. katukukke. ನನ್ನ ತಂದೆಯ ಹೆಸರು ಚಂದ್ರಹಾಸ ಎ ಮತ್ತು ನನ್ನ ತಾಯಿಯ ಹೆಸರು ಸಹನಾ ಕೆ. ನಾನೀಗ ಶ್ರೀ ಸುಬ್ರಹ್ಮಣ್ಯೇಶ್ವರ ಹೈಸ್ಕೂಲ್ ಕಾಟುಕುಕ್ಕೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ತಂದೆಯು ಕೂಡ ಅದೇ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದಾರೆ. ನನ್ನ ತಾಯಿ GLPS ಬಾಳೆಮೂಲೆಯಲ್ಲಿ ಅಧ್ಯಾಪಿಕೆಯಾಗಿದ್ದಾರೆ.
ನಿಮ್ಮ ಯಕ್ಷಗಾನ ಪ್ರತಿಭೆಯ ಬಗ್ಗೆ ನಾವೆಲ್ಲ ತಿಳಿದುಕೊಂಡಿದ್ದೇವೆ. ನೀವು ಯಕ್ಷಗಾನದಲ್ಲಿ ಯಾವೆಲ್ಲ ವಿಷಯಗಳಲ್ಲಿ ಪರಿಣಿತಿಯನ್ನು ಗಳಿಸ್ತಾ ಇದ್ದೀರಾ?
ನಾನು ಮೊದಲು ಯಕ್ಷಗಾನದಲ್ಲಿ ನಾಟ್ಯವನ್ನು ಕಲಿತದ್ದು, ಮತ್ತು ಈಗ ಚೆಂಡೆ ಮದ್ದಳೆಯನ್ನು ಕೂಡ ಕಲಿತಾ ಇದ್ದೇನೆ, ಕಲಿತಾಗಿದೆ. ಈಗ ಭಾಗವತಿಕೆಯನ್ನು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೇನೆ.
ನಿಮ್ಮ ಪ್ರತಿಭೆಯ ಆರಂಭಿಕ ಹಂತದಲ್ಲಿ ಅದು ಆರಂಭವಾದ ಬಗೆ ಹೇಗೆ?
ಅಂದರೆ ನೀರ್ಚಾಲಿನಲ್ಲಿ ಒಂದು ಯಕ್ಷಗಾನ ಆಗಿತ್ತು. ಅದರಲ್ಲಿ ದಿವಾಕರ ರೈ ಸಂಪಾಜೆ ಮತ್ತು ಚಂದ್ರಶೇಖರ ಧರ್ಮಸ್ಥಳ ಎಂಬ ಕಲಾವಿದರ ಚಂಡಮುಂಡರು, ತುಂಬ ಒಳ್ಳೆಯ ಚಂಡಮುಂಡರು. ಆ ಯಕ್ಷಗಾನದ CDಯನ್ನು ನನ್ನ ಅಪ್ಪ ಮನೆಗೆ ತಂದಿದ್ದರು. ಅದನ್ನು TVಯಲ್ಲಿ ಹಾಕಿ ನೋಡ್ತಾ ಇದ್ದರು. ಆಗ ನಾನು ಚಿಕ್ಕ ಮಗು, ನನಗೆ ಅದನ್ನು ನೋಡಿ ತುಂಬ ಇಷ್ಟ ಆಯಿತು. ಹಾಗೆ ನನಗೆ ಯಕ್ಷಗಾನದಲ್ಲಿ ಆಸಕ್ತಿ ಬಂತು. ಮತ್ತು ನಾನು 5ನೇ ವಯಸ್ಸಿನಲ್ಲಿರುವಾಗ ನಮ್ಮ ಊರಿನ ಶಾಲೆ katukukke ಬಾಲಪ್ರಭಾ ಶಾಲೆ katukukke, ಇಲ್ಲಿ ಯಕ್ಷಗುರು ಬಾಲಕೃಷ್ಣ ಉಡ್ಡಂಗಳ ಅವರು ಯಕ್ಷಗಾನ ತರಬೇತಿಯನ್ನು ಆರಂಭಿಸಿದರು. ನನ್ನ ಅಪ್ಪ ನನ್ನನ್ನು ಅಲ್ಲಿ ಕರ್ಕೊಂಡೋಗಿ ಯಕ್ಷಗಾನಕ್ಕೆ ಸೇರಿಸಿದರು. ಮತ್ತು ಅಲ್ಲಿ ನಾನು ಸ್ವಲ್ಪ ಸ್ವಲ್ಪ ಯಕ್ಷಗಾನವನ್ನು ಕಲಿತೆ. ಮತ್ತು ನಾನು 4ನೇ ಕ್ಲಾಸಿನಲ್ಲಿರುವಾಗ ಕೊರೋನಾ ಅವಧಿ, ಆಗ ಆ ತರಬೇತಿ ಸ್ಥಗಿತಗೊಂಡಿತು. ಮತ್ತು ನನಗೆ ಅಲ್ಲಿ ತರಬೇತಿ ನಡೀಲಿಲ್ಲ. ಹಾಗೆ ಪೆರ್ಲದಲ್ಲಿರುವ ಯಕ್ಷಗಾನ ಕೇಂದ್ರ ಪಡ್ರೆಚಂದು ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರ ರಿಜಿಸ್ಟರ್ಡ್ perla, ಇಲ್ಲಿನ ಗುರುಗಳು ದಕ್ಷಿಣ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಬ್ಬಣಕೋಡಿ ರಾಮ್ ಭಟ್ರವರು. ಅವರಲ್ಲಿಗೆ ನಾನು ಮತ್ತೆ ಪುನಃ ಯಕ್ಷಗಾನ ಕಲೀಲಿಕ್ಕೆ ಹೋದೆ. ಅಲ್ಲಿ ನನಗೆ ಪೂರ್ವರಂಗ ಎಲ್ಲ ಕಲಿಸಿದರು. ಇಲ್ಲಿ ನನಗೆ ಪೂರ್ವರಂಗ ಸಿಕ್ಕಿರಲಿಲ್ಲ. ಪೂರ್ವರಂಗದಲ್ಲಿ ಪೀಠಿಕೆ ಶ್ರೀವೇಷ, ಮುಖ್ಯ ಶ್ರೀವೇಷ, ನಿತ್ಯವೇಷ, ಕೋಡಂಗಿ ಮೊದಲಾದ ಎಲ್ಲ ಬರ್ತದೆ. ಇದನ್ನು ಕಲಿತಾಗ ನನಗೆ ತಾಳಜ್ಞಾನ ಎಲ್ಲ ಬಂತು. ಮತ್ತು ಈಗಲೂ ಕೂಡ ನಾನಲ್ಲಿ ನಾಟ್ಯ ಅಭ್ಯಾಸ ಮಾಡ್ತಾಯಿದ್ದೇನೆ.
ಈ ಯಕ್ಷಗಾನ ಎಂಬುದು ಒಂದು ಸರ್ವಾಂಗ ಸುಂದರ ಕಲೆ. ಅದರಲ್ಲಿ ನೀವೀಗಾಗಲೇ ವೇಷಧಾರಿಯಾಗಿ ಗುರುತಿಸಿಕೊಂಡಿದ್ದೀರ, ಜೊತೆಗೆ ಹಿಮ್ಮೇಳವನ್ನು ಕೂಡ ಕಲಿತಾ ಇದ್ದೀರಾ. ಆ ಹಿಮ್ಮೇಳದ ಬಗ್ಗೆ ನಿಮಗೆ ಆಸಕ್ತಿ ಮೂಡಲಿಕ್ಕೆ ಕಾರಣ ಏನು?
ಹಿಮ್ಮೇಳ ಅಂದರೆ ನಾನು ಯಕ್ಷಗಾನಕ್ಕೆ ಪಡ್ರೆಚಂದು ಸ್ಮಾರಕ ನಾಟ್ಯ ತರಬೇತಿ ಕೇಂದ್ರಕ್ಕೆ ಹೋದಾಗ ಅಲ್ಲಿ ನಮಗೆ ವೇಷ ಸಿಕ್ಕಿದಾಗ ಅದಕ್ಕೆ ತರಬೇತಿ ಕೊಡುವಾಗ ಅಲ್ಲಿ ಚೆಂಡೆ ಮದ್ದಳೆ ಎಲ್ಲ ಬಾರಿಸ್ತಾರೆ. ಅದನ್ನು ನೋಡುವಾಗ ನನಗೆ ಆಸೆ ಆಯಿತು. ಮತ್ತು ಮೊಬೈಲಲ್ಲೆಲ್ಲ ಈ ಯೂಟ್ಯೂಬಿನಲ್ಲೆಲ್ಲ ಎಲ್ಲ ದೊಡ್ಡ ದೊಡ್ಡ ಕಲಾವಿದರದ್ದು ವೀಡಿಯೋಗಳನ್ನೆಲ್ಲ ನೋಡುವಾಗ ನನಗೆ ಆಸೆ ಆಯಿತು. ಮತ್ತು ನಮ್ಮ ಊರಿನಲ್ಲಿರುವ ಸಾಯಿ ಮಂದಿರದಲ್ಲಿ ನಾರಾಯಣ ಶರ್ಮ ನೀರ್ಚಾಲು ಅವರು ತರಬೇತಿಯನ್ನು ಆರಂಭಿಸಿದರು. ಹಾಗೆ ನಾನು ಅಲ್ಲಿಗೆ ಸೇರಿದೆ. ಮತ್ತು ಈಗ ನನ್ನದು ಚೆಂಡೆ ಮದ್ದಳೆಲ್ಲ ಕಲಿತಾಯಿತು. ಮತ್ತು ಭಾಗವತಿಕೆಯನ್ನು ನಾನು ಅದೇ ನಾನು ನಾಟ್ಯ ಕಲಿತ ಕೇಂದ್ರದಲ್ಲಿ ಮುರಳೀಕೃಷ್ಣ ಶಾಸ್ತ್ರಿ ತೆಂಕಬೈಲು ಅವರಲ್ಲಿ ಕಲಿತಾ ಇದ್ದೇನೆ.
ಸ್ಕಂದ ಅವರೇ, ಯಕ್ಷಗಾನದಲ್ಲಿ ವೇಷವನ್ನು ಆರಂಭಿಕವಾಗಿ ನೀವು ಕಲಿತಿದ್ದೀರ. ಆ ವೇಷವನ್ನು ಕಲಿತಿರುವಾಗ ನೀವು ಆರಂಭದಲ್ಲಿ ಕಲಿತಂಥ ವೇಷಗಳು ಅಥವಾ ನಿಮಗೆ ಇಷ್ಟವಾದ ವೇಷಗಳು ಅಂತೇಳಿದರೆ, ಕೆಲವೊಂದು ಇಷ್ಟವಾಗಿ ನಾವು ಅದೇ ಪ್ರಸಂಗ ಆಗುವುದು, ಆ ಪ್ರಸಂಗದಲ್ಲಿ ನನಗೆ ಇಂಥದೇ ಪಾತ್ರ ಮಾಡ್ಬೋದು ಅಂತೇಳಿ ಹೇಳುವ ಒಂದು ಇಷ್ಟ ಇರ್ತದೆ. ಅದು ನಿಮಗೆ ಹೇಗೆ ಸಿದ್ಧಿಯಾಯಿತು ಅಂತೇಳಿದರೆ, ನಿಮಗೆ ಆರಂಭದಲ್ಲಿ ಯಾವ ವೇಷ ಮಾಡಿದಿರಿ, ಆ ಬಳಿಕ ನಿಮಗೆ ಇಷ್ಟವಾದ ವೇಷ ಯಾವುದು?
ನನಗೆ ರಂಗಪ್ರವೇಶದಲ್ಲಿ ಸಿಕ್ಕಿದ ವೇಷ ರಾವಣೋದ್ಭವದ ರಾವಣ. ಮತ್ತು ನನಗೀಗ ಇಷ್ಟ ಇರುವ ವೇಷ ಅಂದರೆ, ನನಗೆ ಮಾಡಲಿಕ್ಕೆ ಒಂದು ಧೈರ್ಯ ಇರುವ ವೇಷ ಅಂದರೆ ಬಬ್ರುವಾಹನ ಕಾಳಗದ ಬಬ್ರುವಾಹನ. ಯಾಕೆಂದರೆ ನಾನದನ್ನು ತುಂಬ ಕಡೆಯಲ್ಲಿ ಪ್ರದರ್ಶನ ಕೊಟ್ಟಿದ್ದೇನೆ ಮತ್ತು ನನಗೆ ಆ ವೇಷ ತುಂಬ ಇಷ್ಟ.
ಯಾವೆಲ್ಲ ಪ್ರಸಂಗಗಳು ನೀವೀಗ ಪ್ರದರ್ಶನವನ್ನು ನೀಡಿದರೆ, ಯಾವೆಲ್ಲ ಪ್ರಸಂಗಗಳು ನೆನಪಿರುವಂಥ?
ಪ್ರಸಂಗ ಅಂದರೆ ತುಂಬ ಪ್ರಸಂಗ. ಈಗ ದೇವಿ ಮಹಾತ್ಮೆ, ಬಬ್ರುವಾಹನ ಕಾಳಗ, ಗರುಡ ಗರ್ವಭಂಗ, ಹೀಗೆ ತುಂಬ ಪಾತ್ರಗಳನ್ನು ಕೂಡ ನಿರ್ವಹಿಸಿದ್ದೇನೆ. ಮತ್ತು ಈಗ ನಾನು ಕೂಡ್ಲು ಮೇಳದಲ್ಲಿ ಕೂಡ ಇದ್ದೇನೆ. ಹಾಗೆ ನನಗೆ ಪ್ರಸಂಗ ಈಗ ಎಷ್ಟು ಪ್ರಸಂಗದಲ್ಲಿ ಕೂಡ ಹೇಳಿದಾಗ ನಾನದನ್ನು ಸ್ವಲ್ಪ ಯಾರಲ್ಲಾದರೂ ಕೇಳಿ ಮಾಡುವ ಧೈರ್ಯ ಕೂಡ ಉಂಟು.
ಯಕ್ಷಗಾನದಲ್ಲಿ ವೇಷಧಾರಿಯಾಗಿ ಪಾತ್ರವಹಿಸುವಾಗ ವೇಷಭೂಷಣಗಳ ಬಗ್ಗೆ, ಅದೇ ರೀತಿ ಬಣ್ಣಗಾರಿಕೆ ಬಗ್ಗೆ ತಿಳಿದುಕೊಳ್ಬೇಕಾಗ್ತದೆ. ಈಗ ನಿಮಗೆ ಅದರ ಬಗ್ಗೆ ಏನಾದರೂ ಮಾಹಿತಿ ಅಥವಾ ನೀವೇ ವೇಷಭೂಷಣಗಳನ್ನು ನಿರ್ವಹಿಸುವ ಜೊತೆಗೆ ಬಣ್ಣಗಾರಿಕೆಯನ್ನು ಮಾಡುವಂಥ ಏನಾದರೂ ತರಬೇತಿಯನ್ನು ಮಾಡಿದಿರಾ ಅಥವಾ ಅದರ ಬಗ್ಗೆ ನಿಮಗೆ ಗೊತ್ತಿದೆಯಾ?
ವೇಷಭೂಷಣ ಬಣ್ಣಗಾರಿಕೆ ಅಂದರೆ ನಮ್ಮ ಯಕ್ಷಗಾನ ಕೇಂದ್ರದಲ್ಲಿ ಬಾಲಕೃಷ್ಣ ಏಳ್ಕಾನ ಅನ್ನುವರೊಬ್ಬರು ಇದ್ದರು. ಅವರು ನಮ್ಮ ಗುರುಗಳ ಶಿಷ್ಯರು. ನಮ್ಮ ಗುರುಗಳಿಲ್ಲದಿದ್ದರೆ ಅವರು ಒಮ್ಮೊಮ್ಮೆ ಕಲಿಸ್ತಾ ಇದ್ದರು. ನನಗೆ ಅವರು ಕೊರೋನಾ ಕಾಲದಲ್ಲಿ ಅವರು ಬಣ್ಣಗಾರಿಕೆ ಮತ್ತು ವೇಷಭೂಷಣವನ್ನು ಕಟ್ಟುವ ರೀತಿಯನ್ನು ಬಾಲಕೃಷ್ಣ ಏಳ್ಕಾನ ಅವರು ಕಲಿಸಿದರು. ಮತ್ತು ಅವರೀಗ ಪಟ್ಲ ಯಕ್ಷ ಶಿಕ್ಷಣ ಯೋಜನೆಯಲ್ಲಿ ಶಾಲೆಗಳಲ್ಲಿ ಅವರು
ಗುರುಗಳಾಗಿ
ಗುರುಗಳಾಗಿದ್ದಾರೆ. ಮತ್ತು ಕೂಡ್ಲು ಮೇಳಕ್ಕೆ ಹೋಗುವಾಗ ನನಗೆ ಕಲಿಬೇಕಾದ್ದು ಅನಿವಾರ್ಯ ಆಯಿತು. ಹಾಗೆ ನಾನು ಅವರಲ್ಲಿ ಕಲಿತದ್ದು.
ಸದ್ಯಕ್ಕೆ ಕೂಡ್ಲು ಮೇಳದಲ್ಲಿ ನೀವು ಎಷ್ಟು ವರ್ಷಗಳಿಂದ ತಿರುಗಾಟ ಮಾಡ್ತಾಯಿದ್ದೀರಾ, ಅದು ಹೇಗೆ ಮಾಡ್ತಾಯಿದ್ದೀರಾ ಅಂತೇಳಿ, ನಿಮಗೆ ಶಿಕ್ಷಣದ ಜೊತೆಗೆ ನೀವು ಮೇಳಕ್ಕೆ ಹೋಗಬೇಕಾಗ್ತದೆ. ಆಗ ನಿಮಗೆ ಯಾವ ರೀತಿ ನೀವು ತಿರುಗಾಟವನ್ನು ಮಾಡ್ತಾಯಿದ್ದೀರಾ ಈಗ ಸದ್ಯಕ್ಕೆ?
ಅಂದರೆ ಕೂಡ್ಲು ಮೇಳದಲ್ಲಿ ಈಗ ಸದ್ಯಕ್ಕೆ ಅಷ್ಟು ಯಕ್ಷಗಾನಗಳಿರುವುದಿಲ್ಲ. ಮತ್ತು ಕೂಡ್ಲು ಮೇಳದಲ್ಲಿ ಅಷ್ಟೇ ಒಂದು ಸಿಕ್ಕಿದರೆ ಒಂದು 4-5 ಆಟಗಳು, ಅದು ಕೂಡ ಸೇವೆ ಆಟ. ಹಾಗೆ ಆಗುವಾಗ 4-5 ಆಟಗಳು ವರ್ಷದಲ್ಲಿ 4-5 ಆಟ, ಒಂದು ಮೊದಲ ಸೇವೆ ಮತ್ತು ಸಿಕ್ಕ ಸಿಕ್ಕ ಸಮಯದಲ್ಲೆಲ್ಲ ಇರ್ತದೆ ಅಲ್ಲಿ. ಮತ್ತು ಲಾಸ್ಟ್ ಸೇವೆ ಆಟಕ್ಕೆ ಹಾಗೆ ಹೋಗುದು ಅಷ್ಟೇ. ಮತ್ತೇನು ದಿವಸಲೂ ಅಲ್ಲಿ ಯಕ್ಷಗಾನ ಎಲ್ಲ ಇರುವುದಿಲ್ಲ.
ಎಸ್, ಆದರೆ ನಾವೀಗ ಪ್ರಬುದ್ಧ ಆಟಗಾರರೊಡನೆ ಅಂತೇಳಿದರೆ ಕಲಾವಿದರ ಜೊತೆಗೆ ನಮಗೆ ಒಡನಾಟ ಸದಾ ಇರಬೇಕಾಗ್ತದೆ. ಅಂಥ ಒಡನಾಟವನ್ನು ಬೆಳೆಸಿಕೊಳ್ಳಿಕ್ಕೆ ಇಂಥ ಮೇಳಗಳು ಅಗತ್ಯವಾಗಿ ಇರ್ತದೆ. ಆಗ ನೀವು ಈಗ ಮೇಳದಲ್ಲಿ ವೇಷ ಮಾಡುವಾಗ ಅಥವಾ ಹೊರಗೆ ಬೇರೆ ಕಡೆ ವೇಷ ಮಾಡುವಾಗ ಪ್ರಬುದ್ಧ ಕಲಾವಿದರು ಅಂತೇಳಿದರೆ ಯಕ್ಷಗಾನದಲ್ಲಿ ಹೆಸರುವಾಸಿಯಾದ ಕಲಾವಿದರ ಜೊತೆ ಯಾರೆಲ್ಲ ಜೊತೆ ವೇಷ ಮಾಡಿದ್ದೀರಾ, ಅನುಭವ ಇದೆ?
ನಾನೀಗ ವೇಷ ಮಾಡುವಾಗ ತುಂಬ ದೊಡ್ಡ ಕಲಾವಿದರೊಟ್ಟಿಗೆಲ್ಲ ವೇಷ ಮಾಡಿದ್ದೇನೆ. ಅದರಲ್ಲೂ ನನಗೆ ಕೆಲವು ಕಲಾವಿದರ ವೇಷ ತುಂಬ ಇಷ್ಟ. ಅಂದರೆ ನಾನೀಗ ಹೆಚ್ಚಾಗಿ ಮಾಡುವುದು ಪುಂಡು ವೇಷ. ಪುಂಡು ವೇಷದಲ್ಲಿ ಚಂದ್ರಶೇಖರ ಧರ್ಮಸ್ಥಳ, ದಿವಾಕರ ರೈ ಸಂಪಾಜೆ, ಶಿವರಾಜ ಬಜಕೂಡ್ಲು, ಮತ್ತು ಶಶಿಧರ್ ಕುಲಾಲ್ ಕನ್ಯಾನ ಇವರೆಲ್ಲ ನನಗೆ ತುಂಬ ಇಷ್ಟ. ಮತ್ತು ನಾನು ವೇಷ ಮಾಡಿದ್ದು ದೊಡ್ಡ ಕಲಾವಿದರೊಟ್ಟಿಗೆ ಅಂದರೆ ನಮ್ಮ ಊರಿನಲ್ಲಿ ಹನುಮಗಿರಿ ಮೇಳದ ಯಕ್ಷಗಾನ ಆಗುವಾಗ ನಾನಲ್ಲಿ ಆ ಯಕ್ಷಗಾನದಲ್ಲಿ ಒಮ್ಮೊಮ್ಮೆ ಸೇವೆ ಮಾಡ್ತೇನೆ. ಹಾಗೆ ಸೇವೆ ಮಾಡುವಾಗ ಪ್ರಜ್ವಲ್ ಕುಮಾರ್ ಗುರುವಾಯನಕೆರೆ ಸಿಕ್ಕಿದ್ದಾರೆ. ಮತ್ತು ಒಂದು ಯಕ್ಷಗಾನದಲ್ಲಿ ಭಾರ್ಗವ ವಿಜಯದಲ್ಲಿ ನನ್ನ ಭಾರ್ಗವ, ಮತ್ತು ಅದರಲ್ಲಿ ಕಾರ್ತವೀರ್ಯ ಮಾಡಿದ್ದು ಉಮೇಶ್
ಒಬ್ಬರು
ಉಬರಡ್ಕ ಇವರು. ಮತ್ತು ಹೀಗೆ ಹಲವಾರು ಜನ ನನಗೆ ವೇಷ ಮಾಡುವಾಗ ಸಿಕ್ಕಿದ್ದಾರೆ ದೊಡ್ಡ ಕಲಾವಿದರು.
ಸ್ಕಂದ ಅವರೇ, ಯಕ್ಷಗಾನದ ಜೊತೆಗೆ ಶಾಲಾ ಪಠ್ಯ ವಿಷಯಗಳಲ್ಲಿ ಕೂಡ ತಾವು ಕಲಿಕೆಯಲ್ಲಿ ಮುಂದೆ ಇದ್ದೀರಾ. ಪಠ್ಯೇತರ ಚಟುವಟಿಕೆಯಾಗಿ ಯಕ್ಷಗಾನ ಅಲ್ಲದೆ ಬೇರೆ ನಿಮಗೆ ಇಷ್ಟವಾದ ಆಸಕ್ತಿಯ ಅಭಿರುಚಿಯ ವಿಷಯಗಳು ಯಾವುದು?
ಪಠ್ಯೇತರ ಚಟುವಟಿಕೆಗಳಲ್ಲಿ ಮೊದಲಾಗಿ ನಾನು ತಬಲ ನುಡಿಸ್ತೇನೆ. ಹೀಗೆ ಊರಿನಲ್ಲಿರುವ ಕೆಲವು ಭಜನೆಗಳಿಗೆಲ್ಲ ತಬಲ ನುಡಿಸ್ತೇನೆ. ಮತ್ತು ನನಗೆ ಕವನ ಬರೆಯುವ ಆಸಕ್ತಿ ಉಂಟು. ಕೆಲವು ಕವಿಗೋಷ್ಠಿಗಳಿಗೆಲ್ಲ ಹೋಗಿದ್ದೇನೆ, ಕವನ ಎಲ್ಲ ಬರಿತೇನೆ ನಾನು ಹೀಗೆ ಸಮಯ ಇರುವಾಗ. ಮತ್ತು ಮೆಟಲ್ ಎಂಗ್ರೇವಿಂಗ್ ಮಾಡ್ತೇನೆ ನಾನು. ಅಂದರೆ ಈ ಕಲೋತ್ಸವದಲ್ಲಿ, ಶಾಸ್ತ್ರೋತ್ಸವದಲ್ಲಿ ಅದೊಂದು ಸ್ಪರ್ಧೆ, ಅದನ್ನು ನಾನು ಮಾಡ್ತೇನೆ. ಅದರಲ್ಲಿ ನನಗೆ ಹಲವು ಬಹುಮಾನ ಎಲ್ಲ ಸಿಕ್ಕಿದೆ. ಮತ್ತು ಚಿತ್ರ ಕೂಡ ನಾನು ಬಿಡಿಸ್ತೇನೆ.
ಎಸ್, ಈಗ ತಬಲವನ್ನು ನೀವು ನುಡಿಸ್ತಾ ಇದ್ದೀರಾ ಅಂತೇಳಿ ಹೇಳಿದ್ದೀರಾ. ಆ ತಬಲವನ್ನು ಹೇಗೆ ಕಲಿತ್ರಿ ಅಂತೇಳಿದರೆ, ಹಿಮ್ಮೇಳವನ್ನು ಈಗ ಕಲಿತಾ ಇದ್ದೀರಾ, ಚಂಡೆ ಮದ್ದಲೆ. ಅದೇ ರೀತಿ ತಬಲಕ್ಕೆ ಯಾರಾದರೂ ಗುರುಗಳಿದ್ದಾರಾ? ಜೊತೆಗೆ ತಬಲವನ್ನು ಯಾವ ಎಲ್ಲ ವೇದಿಕೆಗಳಲ್ಲಿ ಅಥವಾ ಯಾವ ರೀತಿಯಲ್ಲಿ ನೀವು ಉಪಯೋಗಿಸಿಕೊಂಡು ಬಳಸಿಕೊಂಡು ನುಡಿಸ್ತಾ ಇದ್ದೀರಾ?
ತಬಲ ಅಂದರೆ ಈಗ perla ದಲ್ಲಿ ತಬಲ ಕಲಿಸ್ತಾರೆ. ಶಿವಾನಂದ ಉಪ್ಪಳ ಅಂತ ಒಬ್ಬರು ಗುರುಗಳಿದ್ದಾರೆ, ಅವರು ಕಲಿಸುವುದು. ತಬಲ ಅವರು ಕಲಿಸಿ ನನಗೆ ತಬಲದಲ್ಲೇ ಈ ಮೊಬೈಲಲ್ಲಿ ನೋಡಿ ನನಗೆ ತಬಲದಲ್ಲಿ ಆಸಕ್ತಿ ಬಂದದ್ದು.
ಸ್ಕಂದ ಅವರೇ, ಯಕ್ಷಗಾನ ಭಾಗವತಿಗೆ ಅದೇ ರೀತಿ ತಬಲವಾದನ ಜೊತೆಗೆ ಪಠ್ಯ ವಿಷಯಗಳ ಬಗ್ಗೆ ನೀವೀಗಾಗಲೇ ಹೇಳಿದ್ದೀರ. ಜೊತೆಗೆ ಸಾಹಿತ್ಯದತ್ತವು ನಿಮ್ಮ ಮನಸ್ಸು ಆ ಅಭಿರುಚಿ ಬೆಳೆಸಿದ್ದನ್ನು ಹೇಳಿದ್ದೀರ. ಸಾಹಿತ್ಯದತ್ತ ನಿಮಗೆ ಒಲವು ಮೂಡಲಿಕ್ಕೆ ಕಾರಣ ಏನು ಅಂತೇಳಿದರೆ ಅದಕ್ಕೆ ಯಾರಾದರೂ ಪ್ರೇರೇಪಣೆ ಸ್ಫೂರ್ತಿಯನ್ನು ನೀಡಿದವರು, ಜೊತೆಗೆ ನೀವು ಯಾವುದೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ? ಈಗಾಗಲೇ ಬೇರೆ ಬೇರೆ ರೀತಿಯ ಕವಿಗೋಷ್ಠಿಗಳಾಗಲಿ ಆಗಿರಲಿ, ಅದೇ ರೀತಿ ಸಾಹಿತ್ಯದ ಕೂಟಗಳಾಗಿರಲಿ, ಅದರಲ್ಲೆಲ್ಲ ಯಾವ ರೀತಿಯಲ್ಲಿ ಹೇಗೆ ಎಲ್ಲೆಲ್ಲಿ ಭಾಗವಹಿಸಿದ್ದೀರಾ ಅಂತೇಳಿ ಒಂದು ಸಣ್ಣ ವಿವರವನ್ನು ನೀಡ್ಬೋದು.
ಅಂದರೆ ಸಾಹಿತ್ಯದಲ್ಲಿ ಅಂದರೆ ನಮ್ಮ ಶಾಲೆಯ ಒಂದು ಚಟುವಟಿಕೆಯಲ್ಲಿ ಒಬ್ಬರು ನಮ್ಮ ಊರಿನಲ್ಲಿ ಕವಿ ಇದ್ದಾರೆ, ಸುಭಾಷ್ perla ಅಂತ. ಅವರ ಮನೆಗೆ ಹೋಗಿದ್ದೆವು. ಹಾಗೆ ಅವರ ಮನೆಯಲ್ಲಿ ಅವರು ಕವನ ಎಲ್ಲ ಓದಿ ಹೇಳಿದರು. ಹಾಗೆ ಅವರು ಓದಿದ ಕವನವನ್ನೆಲ್ಲ ಕೇಳಿದಾಗ ನನಗೆ ಆಸೆ ಆಯಿತು. ಮತ್ತು ಹರೀಶ್ perla ಅಂತ ಕೂಡ ಒಬ್ಬರು ಕವಿ ಇದ್ದಾರೆ, ಅವರು ಕೂಡ ಅಲ್ಲಿದ್ದರು. ಮತ್ತು ಅವರು ಹೀಗೆ ಹೇಳುವಾಗ ಹೇಳಿದರು, ಕವನ ಬರೆಯುವುದೇನು ಕಷ್ಟ ಅಲ್ಲ, ಯಾರಿಗೂ ಕೂಡ ಕವನ ಬರಿಬೋದು, ಬರೆದು ಬರೆದಾಗುವಾಗ ಸರಿ ಆಗ್ತದೆ ಅಂತ. ಹಾಗೆ ನಾನು ಸುಮ್ಮನೆ ಏನೆಲ್ಲ ಗೀಚ್ತಾ ಇದ್ದೆ. ಹಾಗೆ ಒಂದು ದಿವಸ ಅವರಿಗೆಲ್ಲ ನಾನು ಬರೆದದ್ದನ್ನೆಲ್ಲ ತೋರಿಸಿದೆ. ಹಾಗೆ ಅವರು ನನಗೆ ಕವನ ಬರೀಲಿಕ್ಕೆಲ್ಲ ಹೇಳಿಕೊಟ್ಟರು.
ನೀವೀಗ ಬರೆದ ಕವನವನ್ನು ಕವಿಗೋಷ್ಠಿಗಳಲ್ಲಿ ಎಲ್ಲಿಯಾದರೂ ಓದಿದ್ರಾ? ಅಂಥ ಕಾರ್ಯಕ್ರಮಗಳಲ್ಲಿ ಏನಾದರೂ ಭಾಗವಹಿಸಿದ್ರಾ?
ಹಾಂ, ಓದಿದ್ದೇನೆ. ಕೆಲವು ಕವಿ ಸಮ್ಮೇಳನಗಳಲ್ಲೆಲ್ಲ ಓದಿದ್ದೇನೆ.
ಈಗ ನಮ್ಮ ವೀಕ್ಷಕರಿಗಾಗಿ ನಿಮ್ಮ ಒಂದು ಕವನವನ್ನು ನಮ್ಮ ಮುಂದಿಡಿರ.
ನಾನೊಂದು ಬರೆದ ಕವನ ಅಲ್ಲ, ಒಂದು ಚುಟುಕು. ವಿಷಯ ಮರ. ಭೂಮಿಗೆ ಸಿಂಗಾರ, ಜೀವ ಸಂಕುಲಗಳಿಗೆ ವರ, ಬಂಗಾರದ ದರ ಅದೇ ಈ ಮರ.
ಎಸ್, ತುಂಬ ಸುಂದರವಾದ ಚುಟುಕು. ಯಕ್ಷಗಾನ ಅದೇ ರೀತಿ ಸಾಹಿತ್ಯ, ಈ ಎರಡು ಮುಖಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಅಂಥ ಕಾರ್ಯಕ್ರಮಗಳು, ನೆನಪಿರುವಂಥ ಕಾರ್ಯಕ್ರಮಗಳು, ಜೊತೆಗೆ ಅಲ್ಲಿ ನಿಮ್ಮನ್ನು ಗುರುತಿಸಿ ಗೌರವಿಸಿದಂಥ ಸಂದರ್ಭಗಳು.
ಈಗ ಮೊದಲಾಗಿ ಹೇಳುದಿದ್ರೆ ಸಾಹಿತ್ಯದಲ್ಲಿ ನಾನು ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ, ಮತ್ತು ಆವತ್ತೊಂದು ಇಡಿಯಡ್ಕದಲ್ಲಿ ಆಗಿತ್ತು ರಾಸಭ, ಹಾಗೆ ತುಂಬ ಸಾಹಿತ್ಯ ಸಭೆಗಳಲ್ಲೆಲ್ಲ ಭಾಗವಹಿಸಿದ್ದೇನೆ. ಮತ್ತು ಯಕ್ಷಗಾನದಲ್ಲಿ ಮೊದಲಾಗಿ ಹೇಳುದಿದ್ರೆ ಜಾಂಬೂರಿ, ಅಂತಾರಾಷ್ಟ್ರೀಯ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಆ ಪ್ರೋಗ್ರಾಮ್ನ ಮೂಡುಬಿದಿರೆ ಆಳ್ವಾಸ್ ಕಾಲೇಜಿನಲ್ಲಿ, ಅದು ನಮ್ಮ ಯಕ್ಷಗಾನದ ಕೇಂದ್ರದ ವತಿಯಿಂದ ಗುರುಗಳ ನಿರ್ದೇಶನದಲ್ಲಿ ಯಕ್ಷಗಾನ ಆಗಿತ್ತು. ಅದರಲ್ಲಿ ನಾನು ಯಕ್ಷಗಾನ ಪ್ರದರ್ಶನ ಮಾಡಿದ್ದೆ. ಮತ್ತು ರಾಜ್ಯ ಮಟ್ಟದ ಕಲೋತ್ಸವ, ಅದರಲ್ಲಿ ಯಕ್ಷಗಾನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ. ಯಕ್ಷಗಾನ ಸ್ಪರ್ಧೆಯಲ್ಲಿ ಬಬ್ರುವಾಹನ ಕಾಳಗ, ನನ್ನ ಬಬ್ರುವಾಹನ, ನಾನು ಬಬ್ರುವಾಹನನ ಪಾತ್ರ ನಿರ್ವಹಿಸಿದ್ದೇನೆ. ನಮಗೆ ಅಲ್ಲಿ ಪ್ರಥಮ ಬಹುಮಾನ ದೊರಕಿದೆ ಆ ಸ್ಪರ್ಧೆಯಲ್ಲಿ. ಮತ್ತು ಇತ್ತೀಚೆಗೆ ನಾನೊಂದು ಹೋದ ಯಕ್ಷಗಾನದ ಮುಖ್ಯ ವೇದಿಕೆ ಅಂದರೆ ಪಟ್ಲ ಸಂಭ್ರಮ. ಅಲ್ಲಿ ನನಗೆ ತುಂಬ ಹಿರಿಯ ಕಲಾವಿದರು ಸಿಕ್ಕಿದ್ದಾರೆ. ಅದು ಅಂದರೆ ಪಾರಂಪರಿಕ ಯಕ್ಷಗಾನ ಅಂತ. ನಮ್ಮ ಗುರುಗಳಾದ ಸಬ್ಬಣಕೋಡಿ ರಾಮ್ ಭಟ್ರವರು ಇವರಲ್ಲಿ ನಮ್ಮನ್ನು ಪರಿಚಯಿಸಿದರು. ಅಶೋಕ್ ಭಟ್ ಉಜಿರೆ ಅವರು ನಮ್ಮನ್ನು ಅಲ್ಲಿಗೆ ಕರೆದದ್ದು. ಅದು ಪಾರಂಪರಿಕ ಯಕ್ಷಗಾನ ಅಂತ. ಅಲ್ಲಿ ಕಿರಾತಾರ್ಜುನೀಯ ಪ್ರಸಂಗ, ಅದಕ್ಕೆ ಭಾಗವತರಾಗಿ ಇವರಿದ್ದರು, ಕುರಿಯ ಶಾಸ್ತ್ರಿಗಳು. ಮತ್ತು ಚೆಂಡೆ ಮದ್ದಳೆಗೂ ಕೂಡ ತುಂಬ ಹಿರಿಯ ಕಲಾವಿದರೆಲ್ಲ ಇದ್ದರು. ಹಾಗೆ ಅದನ್ನು ನಾನು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಊರಿನ ಸಂಘ ಸಂಸ್ಥೆಗಳಲ್ಲೆಲ್ಲ ನಮಗೆ ಗೌರವವನ್ನು ನೀಡಿದ್ದಾರೆ ನನಗೆ. ಮತ್ತು ಕೆಲವು ಕವಿ ಸಮ್ಮೇಳನಗಳಲ್ಲಿ ಕೂಡ ನನಗೆ ಗೌರವವನ್ನು ನೀಡಿದ್ದಾರೆ. ಹೆಚ್ಚಾಗಿ ನನಗೆ ಬೇಡಿಕೆ ಬರುವುದು ಚೆಂಡೆಗೆ, ಚೆಂಡೆ ಮದ್ದಳೆಗೆ ನನ್ನನ್ನು ಹೆಚ್ಚಾಗಿ ಕರೀತಾರೆ. ಹೀಗೆ ತಾಳಮದ್ದಳೆಗೆಲ್ಲ ತುಂಬ ಕರೀತಾರೆ. ಈಗ ಮಳೆಗಾಲದಲ್ಲೆಲ್ಲ ತಾಳಮದ್ದಳೆ ಹೆಚ್ಚು. ಹಾಗೆ ನನ್ನ ಶಾಲೆಯ ಸಮಯವನ್ನು ಹೊಂದಿಸಿಕೊಂಡು ನಾನು ಇದಕ್ಕೆ ಸಮಯ ಸಿಕ್ಕಾಗ ಹೋಗುವುದು.
ಆಟ ಕೂಟ ಜೊತೆಗೆ ಪಠ್ಯ ಚಟುವಟಿಕೆ, ಈ ಎಲ್ಲದರ ಒಟ್ಟಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥ ನೀವು ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಜೀವನದಲ್ಲಿ ಏನಾಗಬೇಕು ಅಂತೇಳಿ ಒಂದು ಗುರಿ ಇಟ್ಟಿದ್ದೀರ?
ನಮ್ಮ ಕುಟುಂಬ ಮೂಲತಃ ಕೃಷಿಯಿಂದ ಬಂದದ್ದು. ನನಗೆ ಕೃಷಿಯಲ್ಲಿ ಆಸಕ್ತಿ ಕೂಡ ಉಂಟು. ನನಗೀಗ ಮುಖ್ಯವಾಗಿ ನೋಡಿದರೆ ಒಂದು ಅಗ್ರಿಕಲ್ಚರ್ BSc ಮಾಡಬೇಕು ಅಂತ ಉಂಟು. ನಾನು ಎಂಥ ಕೆಲಸಕ್ಕೆ ಸೇರುದಿದ್ದರೂ ಕೂಡ ಊರಿನಲ್ಲೇ ಆಗಬೇಕು. ಮತ್ತು ನನಗೆ ಈಗ ಯಕ್ಷಗಾನ, ಈಗ ನನ್ನ ಹವ್ಯಾಸಗಳನ್ನೆಲ್ಲ ಮತ್ತೆ ಕೂಡ ವೃತ್ತಿಯಲ್ಲಿ ಕೂಡ ವೃತ್ತಿಪರವಾಗಿ ನನಗೆ ನಿರ್ವಹಿಸುವಂಥ ಕೆಲಸ ಆಗಬೇಕು.
ಸಾಹಿತ್ಯ ಜೊತೆಗೆ ಯಕ್ಷಗಾನ ಒಟ್ಟಿಗೆ ಚಿತ್ರಕಲೆಯ ಈ ಬಹುಮುಖ ಸಾಧನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಈ ಎಲ್ಲ ವಿಚಾರಗಳಲ್ಲಿ ಬರುವಾಗ ನೀವು ಯಾರನ್ನು ಈ ಕೃತಜ್ಞರಾಗಲು ಬಯಸುತ್ತಿದ್ದೀರಾ ಅಂತೇಳಿದರೆ ನಿಮಗೆ ಮನೆಯವರ, ಅದೇ ರೀತಿ ಗುರುಗಳ, ಶಾಲೆಯವರ ಎಲ್ಲರ ಸಹಕಾರ ನಿಮಗೆ ಇರ್ಬೋದು. ಅದು ನೀವು ಕೃತಜ್ಞತೆ ಯಾರಿಗೆ ಸಲ್ಲಿಸಲು ಬಯಸ್ತಿದ್ದೀರಾ?
ಅಂದರೆ ಕೃತಜ್ಞತೆ ಅಂತ ಹೇಳಿದರೆ ನನ್ನ ಮನೆಯಲ್ಲಿ ಮನೆಯವರೆಲ್ಲರೂ ಕೂಡ ನನಗೆ ಪ್ರೋತ್ಸಾಹ ಕೊಡ್ತಾರೆ. ಅದರಲ್ಲಿ ನನ್ನ ಅಪ್ಪ ಎಲ್ಲ ಕಡೆಗೂ ಈ ಕಾರ್ಯಕ್ರಮ ಇದ್ದಲ್ಲಿ ಎಲ್ಲ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಮತ್ತು ಕಾರ್ಯಕ್ರಮಗಳೆಲ್ಲ ಸಿಗುವುದು, ಕೆಲವು ಕಾರ್ಯಕ್ರಮಗಳು ನನ್ನ ಅಪ್ಪನ ಪರಿಚಯ ಇರುವವರು ಕೊಡ್ತಾರೆ ನನಗೆ. ಮತ್ತು ಯಕ್ಷಗಾನದಲ್ಲಿ ನನಗೆ ಮುಖ್ಯವಾಗಿ ಕೃತಜ್ಞತೆ ಹೇಳಲಿಕ್ಕಿರುವುದು ನನ್ನ ಕೇಂದ್ರ ಪಡ್ರೆ ಚಂದು ಸ್ಮಾರಕ ನಾಟ್ಯ ತರಬೇತಿ ಕೇಂದ್ರ, ಅಲ್ಲಿನ ಗುರುಗಳು ಸಬ್ಬಣಕೋಡಿ ರಾಮ್ ಭಟ್ ಅವರಿಗೆ ನಾನು ನನ್ನ ದೊಡ್ಡ ಕೃತಜ್ಞತೆಯನ್ನು ಹೇಳ್ತೇನೆ. ಮತ್ತು ಎಲ್ಲ ಗುರುಗಳು ಕೂಡ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನನ್ನ ಶಾಲೆಯ ಅಧ್ಯಾಪಕ ವೃಂದ ಕೂಡ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಎಲ್ಲರಿಗೂ ನಾನು ಕೃತಜ್ಞತೆ ಇದ್ದೇನೆ. ನನಗೆ ಈ ಸಾಧನೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟವರು ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ಉಂಟು. ಮತ್ತು ನನಗೆ ಚೆಂಡೆ ಮದ್ದಳೆಯಲ್ಲಿ ನಾರಾಯಣ ಶರ್ಮ ನೀರ್ಚಾಲು ಇವರು ನನ್ನ ಗುರುಗಳು. ಇವರಿಗೆ ನಾನು ಮುಖ್ಯವಾಗಿ ಕೃತಜ್ಞತೆಯನ್ನು ಕೊಡ್ತೇನೆ. ಮತ್ತು ನನಗೆ ಚೆಂಡೆಯಲ್ಲಿ ಈಗ ಇಷ್ಟು ಕಾರ್ಯಕ್ರಮ ಸಿಗಲಿಕ್ಕೆ ಕಾರಣ ಒಬ್ಬರಿದ್ದಾರೆ, ಸುಂದರ ಪಾಣಾಜೆ ಅಂತ. ಅವರು ನನಗೆ ಇಷ್ಟೆಲ್ಲ ಕಾರ್ಯಕ್ರಮ ಸಿಗಲಿಕ್ಕೆ, ಅಂದರೆ ಅವರ ಮಗ ನನ್ನ ಗುರುಗಳಲ್ಲಿ ಕಲಿತಾಯಿದ್ದರು. ಅವರು ಹೆಚ್ಚಿನ ವೇದಿಕೆಯಲ್ಲಿ ಕೂಡ ಅವರು ಚಕ್ರತಾಳ ಬಾರಿಸ್ತಾರೆ. ಹೀಗೆ ಕಲಿಯುವಾಗ ನನ್ನ ಕೈ ಒಳ್ಳೆಯದುಂಟು ಹಾಗೆಲ್ಲ ಹೇಳಿ ನನಗೆ ಪ್ರೋತ್ಸಾಹ ಕೊಡ್ತಿದ್ದರು. ಮತ್ತು ಈಗ ಅವರ ಕೆಲವು ಆಟಗಳಿಗೆಲ್ಲ ನನ್ನನ್ನು ಕರೀತಾರೆ ಹೆಚ್ಚಾಗಿ. ನನಗೆ ಚೆಂಡೆ ಮದ್ದಳೆಯಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಟ್ಟವರು ಅವರೇ. ಹಾಗೆ ಅವರಿಗೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತೇನೆ.
ಖಂಡಿತವಾಗಿಯೂ ಸ್ಕಂದ ಅವರೇ, ಸಾಧನೆ ಮಾಡುವುದು ದೊಡ್ಡದಲ್ಲ, ಆದರೆ ಮಾಡಿದಂಥ ಸಾಧನೆಯ ಹಿಂದೆ ಅವರ ನೆನಪಿಟ್ಟುಕೊಳ್ಳುವುದು ಅತಿ ದೊಡ್ಡ ಒಂದು ಕೃತಜ್ಞತೆ ಮನಸ್ಸು ತಮ್ಮದಾಗಿದೆ. ಆತ್ಮೀಯ ವೀಕ್ಷಕರೇ, ಅರಳು ಪ್ರತಿಭೆ ವಿಶೇಷ ಅಂಕಣದ ಮೂಲಕ ಬಾಲ ಬಹುಮುಖ ಪ್ರತಿಭೆ ಸ್ಕಂದ ಅವರ ಮನದಾಳದ ಮಾತುಗಳನ್ನು ನೀವು ಆಲಿಸಿದ್ದೀರ. ಮುಂದೆ ಇನ್ನೊಂದು ಅರಳು ಪ್ರತಿಭೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅದುವರೆಗೆ ನಮಸ್ಕಾರ.